ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Vaishnavi Gowda ಅವರ ಮದುವೆ ನಿನ್ನೆ ತಾನೇ ಆಗಿದೆ. ಬಟ್ ಈ ಮದುವೆನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆದಿದೆ. ಲೈಕ್ ಸಂಗೀತ ಕಾರ್ಯಕ್ರಮ ಆಗಿರ್ಬೋದು, ಮೆಹಂದಿ ಕಾರ್ಯಕ್ರಮ ಆಗಿರ್ಬೋದು, ಅರ್ಶಿನ ಶಾಸ್ತ್ರ ಆಗಿರ್ಬೋದು, ಬಳೆ ಶಾಸ್ತ್ರ ಆಗಿರ್ಬೋದು, ಎಲ್ಲವೂ ಸಹ ತುಂಬಾ ಗ್ರ್ಯಾಂಡಾಗಿ ನಡೆದಿದೆ. ವೈಷ್ಣವಿ ಗೌಡ ಅವರು ಒಂದು ಕ್ಲಿಯರ್ ಪಿಕ್ಚರನ್ನು ಮೈಂಡಲ್ಲಿ ಇಟ್ಕೊಂಡಿದ್ರು. ನನ್ನ ಮದುವೆ ಆದರೆ ಇದೇ ರೀತಿ ಆಗಬೇಕು ಆ್ಯಂಡ್ ನನ್ನ ಮದುವೆ ಆಗುವಂತಹ ಹುಡುಗ ಇದೇ ರೀತಿ ಇರಬೇಕು ಅಂತ ಹೇಳಿ ಒಂದು ಕ್ಲಿಯರ್ ಮೈಂಡ್ಸೆಟ್ಟನ್ನು ಇಟ್ಕೊಂಡಿದ್ರು. ಅದೇ ರೀತಿ ಅವರು ಆಸೆ ಪಟ್ಟಂತಹ ರೀತಿಯೇ ಅವರು ಅವರ ಮದುವೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಹುಡುಗ ಆಗಿರ್ಬೋದು ಅಥವಾ ಮದುವೆ ಶಾಸ್ತ್ರಗಳಾಗಿರ್ಬೋದು, ಎಲ್ಲವೂ ಸಹ ಅವರ ಇಚ್ಛೆಯಂತೆಯೇ ನಡೆದಿದೆ ಅಂತ ಹೇಳಲಾಗ್ತಿದೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಮದುವೆ ಬಗ್ಗೆ ಆಗಿರ್ಬೋದು, ವೈಷ್ಣವಿ ಗೌಡ ಅವರು ಹುಡುಗನ್ನ ಸೆಲೆಕ್ಟ್ ಮಾಡ್ಕೊಂಡಿರೋದ್ರ ಬಗ್ಗೆ ಆಗಿರ್ಬೋದು, ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಿದೆ. ಯಾಕೆ ಅಂತಂದರೆ ವೈಷ್ಣವಿ ಗೌಡ ಅವರು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಹುಡುಗ ನಮ್ಮ ಕರ್ನಾಟಕದ ಹುಡುಗ ಅಲ್ಲ. ವೈಷ್ಣವಿ ಗೌಡ ಅವರು ಕೆಲಸ ಮಾಡ್ತಿರೋದಿಲ್ಲಿ, ಇವ್ರಿಗೆ ಇವಾಗ ಏನಾದರೂ ಒಂಚೂರು ಸಂಪಾದನೆ ಅಂತ ಆಗ್ತಿತ್ತು ಅಂತಂದರೆ, ಒಂಚೂರು ಏನಾದರೂ ರೆಕಗ್ನೈಸೇಷನ್ ಸಿಕ್ಕಿತ್ತು ಅಂತಂದರೆ ಅದು ನಮ್ಮ ಕನ್ನಡದ ಜನತೆಯಿಂದ ಮಾತ್ರ ಅಂತ ಹೇಳಿ ನಮ್ಮ ಕನ್ನಡಿಗರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಎಸ್, ಹಾಗೆ ಕೇವಲ ಹುಡುಗನ ಬಗ್ಗೆ ಮಾತ್ರ ಅಲ್ಲ, ಇವರು ಮದುವೆ ಆದ ರೀತಿ ಬಗ್ಗೆನೂ ಕೂಡ ಕನ್ನಡದ ಜನತೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಮುಹೂರ್ತದಲ್ಲಿ ಇವರು ಮಾಡಿಕೊಂಡಂತಹ ಶಾಸ್ತ್ರಗಳನ್ನು ನೋಡಿ ನಮ್ಮ ವೈಷ್ಣವಿ ಗೌಡ ಅವರು ಗೌಡ ಸಮುದಾಯಕ್ಕೆ, ಅಂದರೆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥವರು. ಬಟ್ ಯಾವುದೇ ಶಾಸ್ತ್ರವನ್ನು ಸಹ ನಮ್ಮ ಒಕ್ಕಲಿಗ ಸಮುದಾಯದಂತೆ ಮಾಡಿಕೊಂಡಿಲ್ಲ. ಎಲ್ಲವೂ ಸಹ ಉತ್ತರ ಭಾರತದ ಶೈಲಿಯಲ್ಲಿ ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಇಷ್ಟು ಬೇಗ ವೈಷ್ಣವಿಯವರು ಚೇಂಜ್ ಆಗೋದ್ರ ಅಂತ ಹೇಳಿ ನಮ್ಮ ಕನ್ನಡದವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಈ ಒಂದು ಫಂಕ್ಷನ್ಗೆ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಬಂದಿದ್ದರು. ಸಾಕಷ್ಟು ಎಂಜಾಯ್ ಕೂಡ ಮಾಡಿದ್ದಾರೆ ಈ ಒಂದು ಫಂಕ್ಷನ್ಸ್ಗಳಲ್ಲಿ. ಅರ್ಶಿನ ಶಾಸ್ತ್ರ ಆಗಿರ್ಬೋದು, ಮೆಹಂದಿ ಶಾಸ್ತ್ರಕ್ಕಾಗಿರ್ಬೋದು, ರಿಸೆಪ್ಷನ್ಗಾಗಿರ್ಬೋದು ಅಥವಾ ಮುಹೂರ್ತಕ್ಕಾಗಿರ್ಬೋದು, ಅವರ ಕ್ಲೋಸ್ ಫ್ರೆಂಡ್ ಆದಂತಹ ಅಮೂಲ್ಯ ಗೌಡ ಅವರು ಎಲ್ಲ ಒಂದು ಶಾಸ್ತ್ರದಲ್ಲೂ ಪ್ರೆಸೆಂಟ್ ಆಗಿದ್ದರು. ಲೈಕ್ ಅರ್ಶಿನ ಶಾಸ್ತ್ರದಿಂದ ಹಿಡಿದು ಮದುವೆ ಮುಗಿಯೋವರೆಗೂ ಅಮೂಲ್ಯ ಅವರು ಅವರ ಫ್ಯಾಮಿಲಿ ಜೊತೆಗೆ ನಿಂತ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ರಿಸೆಪ್ಷನ್ಗೆ ಅಮೂಲ್ಯ ಅವರ ಹಸ್ಬೆಂಡು, ಮಕ್ಕಳು ಎಲ್ಲರೂ ಸಹ ಬಂದಿದ್ದರು. ಈ ರೀತಿ ಅಮೂಲ್ಯ ಅವರು ಎಷ್ಟು ಕ್ಲೋಸ್ ಇದ್ದಾರೆ ವೈಷ್ಣವಿ ಗೌಡ ಅವ್ರಿಗೆ ಅಂತ ಗೊತ್ತಾಗ್ತಿದೆ. ಎಸ್, ಕಾಲೇಜ್ ಫ್ರೆಂಡ್ಸ್ ಆಗಿರೋದ್ರಿಂದ ಅವರ ಮಧ್ಯೆ ತುಂಬಾ ಒಂದು ಕನೆಕ್ಷನ್ ಅನ್ನೋದು ಬಿಲ್ಡ್ ಆಗಿತ್ತು. ಸೊ ಅದರಿಂದ ಅಮೂಲ್ಯ ಅವರು ಪ್ರತಿಯೊಂದು ಶಾಸ್ತ್ರದಲ್ಲೂ ಸಹ ಕಾಣಿಸ್ಕೊಂಡಿದ್ರು. ಬಟ್ ಜನತೆಗೆ, ನಮ್ಮ ಕನ್ನಡದ ಜನತೆಗೆ ಮಾತ್ರ ಈ ಒಂದು ಮದುವೆ ಆದಂತಹ ರೀತಿ ಇಷ್ಟ ಆಗಿಲ್ಲ ಅಂತಲೇ ಹೇಳ್ಬೋದು. ವೈಷ್ಣವಿ ಗೌಡ ಅವರು ಅಗ್ನಿಸಾಕ್ಷಿ ಸೀರಿಯಲಲ್ಲಿ ತುಂಬಾ ನೇಮ್ ಆ್ಯಂಡ್ ಫೇಮನ್ನು ಗಳಿಸ್ಕೊಂಡಿದ್ರು. ನಮ್ಮ ಕನ್ನಡದ ಜನತೆಯ ಮನಸ್ಸನ್ನು ಗೆದ್ದಿದ್ರು. ಆ್ಯಕ್ಟಿಂಗ್ ಸಖತ್ತಾಗಿ ಮಾಡ್ತಾರೆ. ವೈಷ್ಣವಿ ಅಂತಂದರೆ ನಮ್ಮ ಮನೆ ಮಗಳು, ನಮ್ಮ ಕರ್ನಾಟಕ ಜನತೆಯ ಮನೆ ಮಗಳು ಅನ್ನುವಷ್ಟು ಮಟ್ಟಕ್ಕೆ ವೈಷ್ಣವಿ ಗೌಡ ಅವರು ಬೆಳೆದಿದ್ರು. ಅಗ್ನಿಸಾಕ್ಷಿ ಸೀರಿಯಲಿಂದ ಹಿಡಿದು ಈ ರೀಸೆಂಟಾಗಿ ಎಂಡಾದಂತಹ ಸೀತಾರಾಮ ಸೀರಿಯಲಲ್ಲೂ ಕೂಡ ವೈಷ್ಣವಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದರು. ಆ್ಯಂಡ್ ಸೀತಾ ಅನ್ನುವಂತಹ ಪಾತ್ರನ ಯಾರಾದರೂ ಒಬ್ಬರು ನಿರ್ವಹಿಸ್ತಿದ್ದಾರೆ ಅಂತಂದರೆ ಅವರು ವೈಷ್ಣವಿ ಗೌಡ ಥರನೇ ಇರಬೇಕು ಅನ್ನುವಷ್ಟು ಮಟ್ಟಕ್ಕೆ ವೈಷ್ಣವಿ ಗೌಡ ಅವ್ರಿಗೆ ಆ ಒಂದು ಸೀತೆಯ ಪಾತ್ರ ಸೂಟ್ ಆಗಿತ್ತು. ಅಷ್ಟರ ಮಟ್ಟಕ್ಕೆ ವೈಷ್ಣವಿಗೆ ಮತ್ತು ಸೀತೆಗೆ ಕನೆಕ್ಷನ್ ಅನ್ನೋದು ಬಿಲ್ಡ್ ಆಗೋಗಿತ್ತು. ಆ್ಯಂಡ್ ಜನಗಳ ಮಧ್ಯೆ ಕೂಡ ಆ ಒಂದು ಕನೆಕ್ಷನ್ ಅನ್ನೋದು ಬಿಲ್ಡ್ ಮಾಡ್ಕೊಂಬಿಟ್ಟಿದ್ರು. ವೈಷ್ಣವಿ ಗೌಡ ಅನ್ನುವಂತಹ ಹೆಸರನ್ನೇ ಮರೆತು ಇವ್ರನ್ನ ಸೀತಾ ಅನ್ನೋದಕ್ಕೆ ಶುರು ಮಾಡಿದರು ಜನಗಳು. ಬಟ್ ಯಾಕೋ ಏನೋ ವೈಷ್ಣವಿ ಗೌಡ ಅವರ ಮದುವೆ ಫಿಕ್ಸ್ ಆಗಿದ್ದಕ್ಕೋ ಏನೋ, ಅಥವಾ ಮದುವೆ ಆದಮೇಲೆ ವೈಷ್ಣವಿ ಗೌಡ ಅವರು ಆ್ಯಕ್ಟ್ ಮಾಡಲ್ಲ ಅನ್ನೋದಕ್ಕೋ ಏನೋ, ವೈಷ್ಣವಿ ಗೌಡ ಅವರು ಆ್ಯಕ್ಟ್ ಮಾಡ್ತಿದ್ದಂತಹ ಸೀತಾರಾಮ ಸೀರಿಯಲ್ ಎಂಡಿಂಗ್ ಬಹಳ ಬೇಗನೆ ಮುಗೀತು ಅಂತ ಹೇಳ್ಬೋದು. ಇನ್ನೊಂದಷ್ಟು ದಿವಸ ಈ ಒಂದು ಸೀರಿಯಲ್ನ ಡ್ರ್ಯಾಗ್ ಮಾಡ್ಬೋದಾಗಿತ್ತು, ಬಟ್ ಬಹಳ ಬೇಗನೆ ಮುಗಿಸಿದ್ರು. ಜಸ್ಟ್ ಸೀರಿಯಲ್ ಶುರುವಾಗಿ 2 ವರ್ಷ ಆಗಿತ್ತು ಅಷ್ಟೇ. ನಾವು ಕನ್ನಡ ಸೀರಿಯಲ್ಗಳನ್ನ ತುಂಬ ನೋಡಿದ್ದೀವಿ, ಆಲ್ಮೋಸ್ಟ್ ಒಂದು 5 ಇಯರ್ಸ್ 6 ಇಯರ್ಸ್ ಈ ರೀತಿ ಎಲ್ಲ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇದು ತುಂಬಾ ಚೆನ್ನಾಗಿ ಬರ್ತಿದ್ದಂತಹ ಸೀರಿಯಲ್ಲು ಇಷ್ಟು ಬೇಗ ಎಂಡ್ ಆಗಿದ್ದು ಸಾಕಷ್ಟು ಜನಕ್ಕೆ ಖುಷಿ ಆಗಿಲ್ಲ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ ನೀವು ಇವಾಗ ನೋಡ್ತಾ ಇರೋದು ರಿಸೆಪ್ಷನ್ ಕಾರ್ಯಕ್ರಮ. ಎಸ್, ವೈಷ್ಣವಿ ಗೌಡ ಅವರ ರಿಸೆಪ್ಷನಲ್ಲಿ ಯಾರ್ಯಾರೆಲ್ಲ ಬಂದಿದ್ರು, ಹೇಗೆಲ್ಲ ಎಂಜಾಯ್ ಮಾಡಿದ್ರು ಅನ್ನೋದನ್ನು ನೋಡಿ. ಲೈಕ್ ಅಲ್ಲಿ ಒಂದು RCB LED ಟಿವಿನಲ್ಲಿ RCB match ಕೂಡ ಫೈನಲ್ಸ್ ಇತ್ತು ಅವತ್ತು. ಸೊ ಆ ಮ್ಯಾಚನ್ನು ಕೂಡ ಪ್ರಸಾರ ಮಾಡಿದ್ದಾರೆ LEDನಲ್ಲಿ. ಸೊ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ವೈಷ್ಣವಿ ಗೌಡ ಅವರು ಸಹ ಆ ಒಂದು ಮ್ಯಾಚ್ನ ನೋಡಿಕೊಂಡು RCB win ಆಗಿರುವಂತಹ ಮೂಮೆಂಟ್ನ ತುಂಬಾ ಎಂಜಾಯ್ ಮಾಡಿದ್ದಾರೆ. RCB RCB ಅಂತ ಕಿರ್ಚ್ಕೊಂಡು ಆ್ಯಂಡ್ ನಮ್ಮ ಕನ್ನಡ ಸಾಂಗ್ಸ್ಗಳನ್ನೆಲ್ಲ ಪ್ಲೇ ಮಾಡಿಕೊಂಡು ಡ್ಯಾನ್ಸ್ ಮಾಡೋದ್ರ ಮೂಲಕ RCB ಮೇಲೆ ಇವ್ರಿಗೆ ಎಷ್ಟು ಅಭಿಮಾನ ಇದೆ ಅನ್ನೋದನ್ನು ತೋರಿಸಿದ್ದಾರೆ. ಎಸ್, ಅವರ ಮದುವೆ ಫಂಕ್ಷನಲ್ಲೂ ಸಹ ಈ ರೀತಿ RCB ಮ್ಯಾಚ್ನ ಹಾಕಿಸಿ ಅಲ್ಲಿ ಇವರು RCB match winning ಮೂಮೆಂಟ್ನ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನೋಡಿ ಎಷ್ಟೆಲ್ಲ ಜನ ಸೀರಿಯಲ್ ಆ್ಯಕ್ಟರ್ಸ್ಗಳು, ಆಶಿತಾ ಅವರಾಗಿರ್ಬೋದು ಆ್ಯಂಡ್ ಪ್ರಿಯಾಂಕಾ ಅವರಾಗಿರ್ಬೋದು, ಇವರೆಲ್ಲರೂ ಸಹ ಅಗ್ನಿಸಾಕ್ಷಿ ಸೀರಿಯಲ್ ಮಾಡಬೇಕಾದಾಗಿಂದನೂ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಂಥವ್ರು. ಸೊ ಈ ರೀತಿ ಅವತ್ತಿಂದ ಇವತ್ತಿನವರೆಗೂ ಒಂದು ಒಳ್ಳೆ ಬಾಂಡಿಂಗನ್ನು ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ ನಮ್ಮ ವೈಷ್ಣವಿ ಗೌಡ ಅವರು. ವೈಷ್ಣವಿ ಗೌಡ ಅವರು ಕಲರ್ಸ್ ಕನ್ನಡದಲ್ಲೂ ಎಲ್ಲರೂ ಸಹ ಪರಿಚಯ ಇದ್ದಾರೆ ಆ್ಯಂಡ್ ಜೀ ಕನ್ನಡದಲ್ಲೂ ಸಹ ಎಲ್ಲರೂ ಸಹ ಪರಿಚಯ ಇದ್ದಾರೆ ಆ್ಯಂಡ್ ಬಿಗ್ ಬಾಸಲ್ಲೂ ಸಹ ಕಾಣಿಸ್ಕೊಂಡಿದ್ರು. ಸೊ ವೈಷ್ಣವಿ ಗೌಡ ಅವರಿಗೆ ಕಲರ್ಸ್ ಕನ್ನಡದವರ ಪರಿಚಯ ಕೂಡ ಇದೆ ಆ್ಯಂಡ್ ಜೀ ಕನ್ನಡ ಟೀಮ್ ಮೆಂಬರ್ಸ್ನ ಪರಿಚಯ ಕೂಡ ಇದೆ. ಆಲ್ಮೋಸ್ಟ್ ಒಂದು 10 ಇಯರ್ಸ್ ಹತ್ತತ್ರದವರೆಗೂ ಇವರು ಈ ಕನ್ನಡ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರನೇ ಜನಗಳು ಇಷ್ಟೊಂದು ಕನೆಕ್ಟ್ ಆಗಿದ್ರಲ್ಲ, ಅದಕ್ಕೋಸ್ಕರನೇ ಜನಗಳಿಗೆ ಇವಾಗ ಅಷ್ಟೊಂದು ಹರ್ಟ್ ಆಗಿರೋದು ಅಂತ ಹೇಳ್ಬೋದು. ಯಾಕೆ ಅಂದರೆ ಜನಗಳು ಅಷ್ಟು ಕನೆಕ್ಷನನ್ನು ಬಿಲ್ಡ್ ಮಾಡ್ಕೊಂಡಿರಲಿಲ್ಲ ಅಂದಿದ್ದರೆ ಅವ್ರಿಗೆ ಇಷ್ಟು ಹರ್ಟ್ ಆಗ್ತಿರ್ಲಿಲ್ಲ. ಜಸ್ಟ್ ವೈಷ್ಣವಿ ಗೌಡ ಅವರ ಪಾತ್ರಗಳನ್ನ ಜಸ್ಟ್ ಪಾತ್ರದ ಥರ ನೋಡಿದ್ದಿದ್ರೆ, ಇವರು ಅವರ ಮನೆ ಮಗಳು ಅನ್ನೋ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡಿರೋ ಜಸ್ಟ್ ಒಂದು ಪಾತ್ರ, ಜಸ್ಟ್ ಒಂದು ಆ್ಯಕ್ಟರ್ ಅನ್ನೋ ರೀತಿ ಅವರನ್ನು ನೋಡಿದಿದ್ರೆ ಇಷ್ಟೆಲ್ಲ ಹರ್ಟ್ ಜನಗಳಿಗೆ ಆಗ್ತಿರ್ಲಿಲ್ಲ. ಸೊ ಈ ಒಂದು ಫಂಕ್ಷನ್ಗೆ ದಿವ್ಯಾ ಉರುಡುಗ ಅವರಾಗಿರ್ಬೋದು, ಅರವಿಂದ್ KP ಅವರಾಗಿರ್ಬೋದು, ಎಲ್ಲರೂ ಸಹ ಬಂದಿದ್ದರು. ಇವರೆಲ್ಲ ಅವರ ಬಿಗ್ ಬಾಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಬಿಗ್ ಬಾಸಲ್ಲಿ ಒಂದು ಒಳ್ಳೆ ಕನೆಕ್ಷನನ್ನು ಬಿಲ್ಡ್ ಮಾಡ್ಕೊಂಡಿದ್ರು. ಸೊ ಬಿಗ್ ಬಾಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಈ ರೀತಿ ಸಾಕಷ್ಟು ಜನ ಆ್ಯಕ್ಟರ್ಸ್ಗಳು ಎಲ್ಲರೂ ಸಹ ಬಂದಿದ್ದರು ಆ್ಯಂಡ್ ಎಲ್ರಿಗೂ ಸಹ ಒಂದು ಒಳ್ಳೆ ಎಂಜಾಯ್ ಮಾಡಿಕೊಂಡು ಮದುವೆ ನೋಡುವಂಥ ಮೂಮೆಂಟ್ಸ್ಗಳನ್ನ ವೈಷ್ಣವಿ ಗೌಡ ಅವರು ಆ ಒಂದು ಈವೆಂಟ್ಸ್ಗಳಲ್ಲಿ ಸೃಷ್ಟಿ ಮಾಡಿದರು ಅಂತಲೇ ಹೇಳ್ಬೋದು. ಆ್ಯಂಡ್ ಗಿರ್ಜಾ ಲೋಕೇಶ್ ಅವರಾಗಿರ್ಬೋದು, ಸೃಜನ್ ಲೋಕೇಶ್ ಅವರಾಗಿರ್ಬೋದು. ಸೃಜನ್ ಲೋಕೇಶ್ ಅವರು ಕೂಡ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ ವೈಷ್ಣವಿ ಗೌಡ ಅವ್ರಿಗೆ. ಬಟ್ ಮದುವೆನಲ್ಲಿ ಕಾಣಿಸ್ಕೊಂಡಿಲ್ಲ, ಅವರ ಅಮ್ಮ ಆದಂತಹ ಗಿರ್ಜಾ ಲೋಕೇಶ್ ಅವರು ಮಾತ್ರ ಕಾಣಿಸ್ಕೊಂಡಿದ್ರು.
ಇದನ್ನೆಲ್ಲ ವೈಷ್ಣವಿ ಗೌಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಬೇಕಾದ್ರೆ, ಅವರು RCB winning ಮೂಮೆಂಟ್ನ ಸೆಲೆಬ್ರೇಟ್ ಮಾಡೋದನ್ನೆಲ್ಲ ಅಪ್ಲೋಡ್ ಮಾಡಬೇಕಾದ್ರೆ ಎಲ್ಲರೂ ಸಹ ತುಂಬಾ ಖುಷಿಪಟ್ಟರು. ಅವರ ಮದುವೆ ಸಂಭ್ರಮದಲ್ಲೂ ಕೂಡ RCB winning ಮೂಮೆಂಟ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಇದಕ್ಕೆ ಹೇಳೋದು ನಮ್ಮ ಕನ್ನಡದ ಹುಡುಗಿ ಅಂತೆಲ್ಲ ಹೇಳಿ ಸಾಕಷ್ಟು ಖುಷಿಪಟ್ಟರು ಜನಗಳು. ಬಟ್ ಅವರ ಮುಹೂರ್ತದಲ್ಲಿ ಆದಂತಹ ಒಂದಿಷ್ಟು ಕಾರ್ಯಕ್ರಮಗಳನ್ನಾಗಿರ್ಬೋದು, ಒಂದಿಷ್ಟು ಶಾಸ್ತ್ರಗಳನ್ನಾಗಿರ್ಬೋದು, ಅದನ್ನೆಲ್ಲ ನೋಡಿ ಜನಗಳಿಗೆ ಸ್ವಲ್ಪ ಬೇಜಾರಾಯಿತು ಅಂತಲೇ ಹೇಳ್ಬೋದು. ಎಸ್, ಅವರು ಉತ್ತರ ಭಾರತದ ಶೈಲಿಯಲ್ಲಿ ಮದುವೆಯನ್ನು ಆಗಿದ್ದಾರೆ. ಹುಡುಗನ ಕಡೆ ಸಂಪ್ರದಾಯ ಏನೇನಿರುತ್ತೋ ಸೊ ಆ ರೀತಿ ಮದುವೆಯನ್ನು ಆಗಿದ್ದಾರೆ. ವೈಷ್ಣವಿ ಗೌಡ ಅವರು ಇಷ್ಟು ಬೇಗ ಎಲ್ಲವನ್ನು ಬಿಟ್ಟು, ನಮ್ಮ ಒಕ್ಕಲಿಗ ಸಂಪ್ರದಾಯವನ್ನು ಬಿಟ್ಟು ಈ ರೀತಿ ಉತ್ತರ ಭಾರತದ ಶೈಲಿಯಲ್ಲಿ ಮದುವೆ ಆಗುವಂತಹ ಅವಶ್ಯಕತೆ ಏನಿತ್ತು? ವೈಷ್ಣವಿ ಗೌಡ ಅವರು ಇನ್ನೂ ಬೆಟರ್ ಆಗಿರುವಂತಹ ಹುಡುಗನ ನೋಡ್ಕೋಬೋದಾಗಿತ್ತು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಆ್ಯಂಡ್ ಇಷ್ಟು ಬೇಗ ಚೇಂಜ್ ಆಗಬಾರ್ದಾಗಿತ್ತು ವೈಷ್ಣವಿ ಅವರು ಅಂತ ಹೇಳ್ತಿದ್ದಾರೆ. ಇಷ್ಟು ಬೇಗ ವೈಷ್ಣವಿ ಅವರು ನಮ್ಮ ಒಂದು ಇದನ್ನು ಬಿಟ್ಟು ಆ ಕಡೆ ಜಂಪ್ ಆಗಿಬಿಟ್ರಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಫೈನಲ್ ಆಗಿ ಅದು ಅವ್ರ ಡಿಸಿಷನ್ ಆಗಿರುತ್ತೆ. ಅವ್ರಿಗೆ ಮ್ಯಾಚ್ ಆಗುವಂಥ ಹುಡುಗನ ಆಲ್ರೆಡಿ ವೈಷ್ಣವಿ ಗೌಡ ಅವ್ರಿಗೆ ಒಂದು ಬ್ರೇಕಪ್ ಅನ್ನೋದಾಗಿದೆ. ಲೈಕ್ ಎಂಗೇಜ್ಮೆಂಟ್ ಆಗಿದ್ದು ನೆಕ್ಸ್ಟ್ ದಿವಸನೇ ಹುಡುಗ ಸರಿ ಇಲ್ಲ ಅನ್ನೋದೆಲ್ಲ ಗೊತ್ತಾಗಿ ಈ ರೀತಿ ಒಂದು ಬ್ರೇಕಪ್ ಅನ್ನೋದು ಆಗಿದೆ ವೈಷ್ಣವಿ ಗೌಡ ಅವ್ರಿಗೆ. ಸೊ ಈ ಬಾರಿ ಅವರು ಹುಡುಗನ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತಂದರೆ ತುಂಬಾ ಎಚ್ಚರಿಕೆ ವಹಿಸಿ ಸೆಲೆಕ್ಟ್ ಮಾಡಿರ್ತಾರೆ. ಸೊ ಹುಡುಗ ನೋಡೋದಕ್ಕೆ ವೈಷ್ಣವಿ ಗೌಡ ಅವ್ರಿಗೆ ಸೂಟ್ ಆಗಲ್ಲ ಅಂತ ಹೇಳಿ ಜಾಸ್ತಿ ಜನ ಕಮೆಂಟ್ಸ್ ಮಾಡ್ತಿದ್ದೀರಾ. ಸೊ ಎಲ್ಲವನ್ನು ಅಳೆದು ತೂಗಿ ಯಾರನ್ನು ಮದುವೆ ಆದರೆ, ಯಾವ ರೀತಿ ಹುಡುಗನ ಮದುವೆ ಆದರೆ ನನ್ನ ಒಂದು ಲೈಫ್ ಸೆಕ್ಯೂರ್ಡ್ ಆಗಿರುತ್ತೆ, ಸೆಟಲ್ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಿನೇ ವೈಷ್ಣವಿ ಗೌಡ ಅವರಾಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಈ ನಿರ್ಧಾರನ ತಗೊಂಡಿರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ನಿಮಗೂ ಸಹ ಹೀಗೆ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.